ಇಲ್ಲಿವರೆಗೂ 34 ವರ್ಷ ಆಗಿದೆ ನಾನು ವರ್ಕ್ಶಾಪ್ ಮಾಡಿ. ಫಸ್ಟ್ ಎಲ್ಲ ಪಂಚರ್ ಆಗ್ತಾಯಿದ್ದೆ. ಪಂಚರ್ ಆಗ್ತಿಂದ ಬೇಸಿಕ್ಕಿಂದ ಬಂದರೆ ಇಲ್ಲಿ ಪಾಂಡಮಟ್ಟೆ ಅಂತ ಬರುತ್ತೆ, ಅಲ್ಲಿಂದ ನಾನು ಇದನ್ನು ಮಾಡ್ತಾ ಮಾಡ್ತಾ ಬಂದೆ. ಈ ಮಿಷಿನರಿಗೆ 2 ಬೆಲ್ಟಿಂದ ಹಿಡಿದು ಸುಮಾರು 20 ಬೆಲ್ಟ್ವರೆಗೂ ನಾನು ಮಿಷಿನರಿ ಮಾಡ್ತಾ ಇದ್ದೀನಿ. ರೈತರಿಗೆ ನೇರ subsidy ಬರಂಗೆ ವ್ಯವಸ್ಥೆ ಇದೆ. GKVK approval ಇದೆ. ಏನೊಂದು ನೇರ ರೈತರಿಗೆ subsidy ಸಿಗುತ್ತೆ. SC ಇರ್ಬೋದು, ST ಇರ್ಬೋದು, ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತಾ ಇದೆ. 1 ಎಕರೆಯಿಂದ 5 ಎಕರೆ ಇದುವರೆಗೂ ಹೊಡಿಬೋದು. 18 ಬೆಲ್ಟ್ ಇದೆ, ಇದರಲ್ಲಿ 20 ಬೆಲ್ಟ್ ಇದೆ, 24 ಬೆಲ್ಟ್ವರೆಗೂ ಕೊಡ್ತೀನಿ. ದೊಡ್ಡ ದೊಡ್ಡ ರೈತರು ಇದ್ದಾರೆ, ತುಮಕೂರು, ಬೆಂಗಳೂರು ಮತ್ತೆ ಬೇರೆ ಬೇರೆ ಕಡೆ ಎಲ್ಲೆಲ್ಲ ಅಡಿಕೆ ಬೆಳೀತಾರೆ, ಅಲ್ಲರೆಲ್ಲ ಬರ್ತಾರೆ. ದೊಡ್ಡ ದೊಡ್ಡ ರೈತರೇ ಬರ್ತಾರೆ. ದೊಡ್ಡ ದೊಡ್ಡ ರೈತರು ಬಂದಾಗ ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಡ್ತೀವಿ. ಅವ್ರು ಕೇಳ್ತೀವಿ, ಎಷ್ಟು ನಿಮ್ದು ಎಷ್ಟು ಕ್ವಿಂಟಲ್ ಆಗುತ್ತೆ ಅಡಿಕೆ, ನಿಮಗೆ ಸಮಯದ ಅಭಾವ ಎಷ್ಟಿದೆ, ಹೆಂಗ್ ಬೇಕೋ ಆ ರೀತಿ ಹೇಳಿದ್ರೆ ನಾವು ಆ ಥರ ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತೀವಿ. ಸುಮಾರು ಒಂದು ವರ್ಷಕ್ಕೆ 18ರಿಂದ 20 ಮಿಷಿನ್ ಈ ಥರ ಕೊಡ್ತೀವಿ.
ಅಷ್ಟು ದೊಡ್ಡ ರೈತರು ಬಂದು ತಗೊಂಡು ಹೋಗ್ತಾರೆ ಈ ಮಿಷಿನ್ನ
ಹೌದು ಹೌದು ಸರ್. 10ರ ಮೇಲೇನೆ ಸ್ವಲ್ಪ ಜಾಸ್ತಿ ತೊಗೊಳ್ತಾರೆ, 12 ತೊಗೊಳ್ತಾರೆ, ಆಮೇಲೆ 14 ತೊಗೊಳ್ತಾರೆ, 16 ತೊಗೊಳ್ತಾರೆ. ಅದೆಲ್ಲ ಸೇರಿದರೆ ಒಂದು 20 ಮಿಷಿನ್ ಆಗುತ್ತೆ. ಇನ್ನು 12 ಬೆಲ್ಟಿನ ಮಿಷಿನ್ ಬಂದರೆ ಆಗುತ್ತೆ ಒಂದು 100-150 ಈ ಥರ ಮಿಷಿನ್ ಆಗುತ್ತೆ ಪ್ರತಿ ವರ್ಷ.
ಪ್ರತಿ ವರ್ಷ.
ನಮಸ್ಕಾರ ಸರ್, ನನ್ನ ಹೆಸರು ಕುಮಾರ್ ಅಂತ, Priya Industries channagiri. ನಾನು ಅಡಿಕೆ ಸುಲಿಯೋ ಮಿಷಿನ್ ಮಾಡ್ತಾಯಿದ್ದೀನಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ನಾನು ಸುಮಾರು 2008ರ ಸ್ಟಾರ್ಟ್ ಮಾಡಿ 2010ರ ತನಕ ಮಾಡಿ ಬಿಟ್ಟು ಮತ್ತೆ 2017ರಿಂದ ಸ್ಟಾರ್ಟ್ ಮಾಡಿದೆ. ಆಮೇಲೆ ಗೌರ್ಮೆಂಟ್ದು ಡೆಸ್ಕು ಅವೆಲ್ಲ ಸಪ್ಲೈ ಮಾಡ್ತಾಯಿದ್ದೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ.
ಸೊ ಅಂದ್ರೆ ನೀವು ಇದೇ ವರ್ಕಲ್ಲೇ ಇದ್ದೀರಾಗಿದ್ರೆ
ಹಾಂ, ಇದೇ ಮುಂಚೆಯಿಂದ ಇದೇ ವರ್ಕಲ್ಲಿದೆ. ನಾನು ವರ್ಕ್ಶಾಪ್ ಮಾಡಿ ಸುಮಾರು 34 ವರ್ಷ ಆಯ್ತು.
ಇಲ್ಲಿವರೆಗೂ?
ಹೌದು, ಇಲ್ಲಿವರೆಗೂ 34 ವರ್ಷ ಆಗಿದೆ ನಾನು ವರ್ಕ್ಶಾಪ್ ಮಾಡಿ. ಫಸ್ಟೆಲ್ಲ ಪಂಚರ್ ಆಗ್ತಾಯಿದ್ದೆ. ಪಂಚರ್ ಆಗ್ತಿಂದ ಬೇಸಿಕ್ಕಿಂದ ಬಂದರೆ ನಾನು ಪಂಚರ್ ಆಗ್ತಾಯಿದ್ದೆ ಹಳ್ಳಿ ಒಳಗೆ. ಇಲ್ಲಿ ಪಾಂಡಮಟ್ಟೆ ಅಂತ ಬರುತ್ತೆ, ಅಲ್ಲಿಂದ ನಾನು ಇದನ್ನು ಮಾಡ್ತಾ ಮಾಡ್ತಾ ಬಂದೆ. ಸುಮಾರು ನನ್ನ ಹತ್ರ ಈಗ ಒಂದು 10ರಿಂದ 15 ಸಾವಿರ ಕಸ್ಟಮರ್ ಇದ್ದಾರೆ ನನ್ನ ಹತ್ರ.
ಅಷ್ಟು ರೈತರು
ಅಷ್ಟು ರೈತರಿದ್ದಾರೆ ನನ್ನ ಹತ್ರ.
ಅಷ್ಟು ನಂಬಿಕೆ ಗಳಿಸ್ಕೊಂಡಿದ್ದಾರೆ
ಹೌದು. ತೀರ್ಥಹಳ್ಳಿ ಕೊಡ್ತೀನಿ, NR Pura, Koppa, Sringeri, Balehonnur, ಆಮೇಲೆ ಈ ಕಡೆ ಹಾಸನ, ಚಿತ್ರದುರ್ಗ, ಹಾವೇರಿ, ಆಮೇಲೆ ತಮಿಳ್ನಾಡು, ಆಂಧ್ರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿಕ್ಕಬಳ್ಳಾಪುರ, ಅಡಿಕೆ ಎಲ್ಲೆಲ್ಲಿ ಬೆಳೀತಾರೋ ಅಲ್ಲೆಲ್ಲ ಕೊಡ್ತೀನಿ. ಅಸ್ಸಾಂಗೆಲ್ಲ ಕೊಡ್ತೀನಿ ನಾನು ಮಿಷಿನ್.
ಸರ್. ಅಸ್ಸಾಂಗೆ ಹೋಗಿದೆಯಾ ನಿಮ್ಮ ಮಿಷಿನ್?
ಅಸ್ಸಾಂ ಕೊಡ್ತೀನಿ, ಅಸ್ಸಾಂಗೆಲ್ಲ ಕೊಡ್ತೀನಿ.
ಚಿಕ್ಕ ಪಂಕ್ಚರ್ ಆಗ್ತಿದ್ದವರು.
ಹೌದೌದು, ಪಂಚರ್ ಆಗ್ತಾಯಿದ್ದೆ, ಒಂದು ಹಳ್ಳಿ ಒಳಗೆ ಪಂಚರ್ ಆಗ್ತಿದ್ದೆ. ಅಲ್ಲಿಂದ ನಾನು ಬೆಳೆದು ಬಂದಿರೋದು ಈ ಥರ ಇದೆ. ಆಮೇಲೆ ನಾನು ಓನ್ ವರ್ಕರು, ನಾನು ಯಾರಿಗೂ ಇಟ್ಕೊಂಡು ಕೆಲಸ ಮಾಡೋದಲ್ಲ. ಈಗ ನನ್ನ ಹತ್ರ ಸುಮಾರು ಒಂದು 60ರಿಂದ 65 ಜನ ಕೆಲಸ ಮಾಡ್ತಾಯಿದ್ದಾರೆ.
ಹಾಂ ಸರ್, 65 ಜನ.
60ರಿಂದ 65 ಜನ ಇದ್ದಾರೆ. ಆಮೇಲೆ ಈಗ ಎಲ್ಲ ಕಡೆಗೂ ನಂದು ಬ್ರಾಂಚಸ್ ಮಾಡ್ಕೊಂಡಿದ್ದೀನಿ. ಬೇರೆ ಬೇರೆ ಕಡೆ ಎಲ್ಲ ಬ್ರಾಂಚಸ್ ಮಾಡಿಕೊಂಡು ನಾನೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಮಾಡಿ ನಾನೇ ಓನ್ ಇದು ಡಿಸ್ಟ್ರಿಬ್ಯೂಷನ್ ನಾನೇ ಮಾಡ್ತಾಯಿದ್ದೀನಿ. ಅಂದರೆ ರೈತರಿಗೆ ನೇರ ಬ್ರಾಂಚಸ್ ಅಂದರೆ ಏನಿಲ್ಲ, ಈಗ ನಾವು ಮುಂಚೆ ಎಲ್ಲ ಡೀಲರ್ಶಿಪ್ಪಲ್ಲಿ ಕೊಡ್ತಾ ಇದ್ವಿ.
ಓಕೆ,
ಡೀಲರ್ಶಿಪ್ಪಲ್ಲಿ ಕೊಡಬೇಕಾದ್ರೆ ಏನಾಯ್ತು ಅಂತಂದರೆ ಈಗ ಕಮಿಷನ್ ಕೊಡ್ತಾ ಇದ್ವಿ, ಅದು ಜಾಸ್ತಿ ಆಗ್ತು. ಆ ರೈತರಿಗೆ ಏನಾಗ್ತದೆ, ನೇರ ಕೊಡೋದ್ರಿಂದ ಸ್ವಲ್ಪ ಕಡಿಮೆ ದರದಲ್ಲಿ ಕೊಡ್ಬೋದು. ಆಮೇಲೆ ಉತ್ತಮವಾದ ಕ್ವಾಲಿಟಿ ಕೊಡ್ತಾ ಇದ್ದೀನಿ ನಾನು. ಎಲ್ಲ SS material ಹಾಕಿ ಮಾಡ್ತಾ ಇದ್ದೀನಿ. ಉತ್ತಮ ಗುಣಮಟ್ಟದ ಬೇರಿಂಗ್ಗಳನ್ನು ಹಾಕಿ ನುರ್ತಿರಕಂಥ ಒಳ್ಳೆ ವರ್ಕರ್ಸ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ನಂದು ಒಳ್ಳೆ ಸೇಲ್ಸ್ ಇದೆ, 24/7 ಸರ್ವಿಸ್ ಇದೆ.
24 4x7 sir, ಏನಕ್ಕೆ ಸರ್ 24x7 ಕೊಡ್ತೀರಾ?
7 ಮನೆ ಮನೆಗೆ ಹೋಗಿ ಸರ್. ಈಗ ಏನಂತಂದರೆ ಅಡಿಕೆ ಬರೋದೇ 5ರಿಂದ 6 ತಿಂಗಳು ಸೀಸನ್ನು.
ಹಾಂ,
5ರಿಂದ 6 ತಿಂಗಳಲ್ಲಿ ಸೀಸನ್ನಲ್ಲಿ ರೈತರು ಸೇವೆ ಮಾಡಿದ್ರೆ ನಮಗೂ 12 ತಿಂಗಳು ಕುತ್ಕೊಂಡು ತಿನ್ನೋವಷ್ಟು ಕೊಡ್ತಾರೆ ಅವರು, ಅನ್ನ ಹಾಕ್ತಾರೆ.
ಹೌದು.
ಹಾಗಾಗಿ ರೈತರನ್ನ ನಾವು ಕಸ್ಟಮರ್ನ ಕಳ್ಕೊಬಾರ್ದು ಅಂದರೆ ಸದಾ ಅವ್ರ ಜೊತೇಲಿ ಇರಬೇಕು. ರೈತರಿಗೆ ನಾವು ಹತ್ರ ಆಗಿರಬೇಕು. ರೈತರಿಗೆ ಹತ್ರವಾಗಿದ್ದಾಗ ಮಾತ್ರ ನಮ್ಮನ್ನು ನಂಬ್ತಾರೆ. ಆಮೇಲೆ ಈ ಮಿಷಿನರಿಗೆ 2 ಬೆಲ್ಟಿಂದ ಹಿಡಿದು ನೋಡಿ, ಈ 2 ಬೆಲ್ಟಿಂದ ಹಿಡಿದು ನಾನು ಸುಮಾರು 20 ಬೆಲ್ಟ್ವರೆಗೂ ನಾನು ಮಿಷಿನರಿ ಮಾಡ್ತಾಯಿದ್ದೀನಿ. ಆಮೇಲೆ ರೈತರಿಗೆ ನೇರ subsidy ಬರೋಂಗೆ ವ್ಯವಸ್ಥೆ ಇದೆ. GKVK approval ಇದೆ ಏನೊಂದು, ನೇರ ರೈತರಿಗೆ subsidy ಸಿಗುತ್ತೆ.
ಓಕೆ.
SC ಇರ್ಬೋದು, ST ಇರ್ಬೋದು, ಪ್ರತಿಯೊಬ್ಬರಿಗೂ ಇದರಿಂದ ಅನುಕೂಲ ಆಗ್ತಾ ಇದೆ. ಆಮೇಲೆ GKVK approval ಇದೆ.
ಹಾಂ ಸರ್,
ನಂದು
98%.
98% ಇದೆ ನಂದು ರಿಸಲ್ಟ್. 98% ರಿಸಲ್ಟ್ ಇದೆ. 2 ಬೆಲ್ಟಿದ್ದು
ಎಷ್ಟು ಎಕರೆ ರೈತರಿಗೆ ಒಳ್ಳೇದು ಸರ್ ಇದು?
ಸರ್. ನೋಡಿ, ಇದರಿಂದ 1 ಎಕರೆಯಿಂದ 5 ಎಕರೆ ಇದುವರೆಗೂ ಹೊಡಿಬೋದು ಇದರಲ್ಲಿ.
ರೈತರು ತಗೋಬೋದು.
ಹೌದು, ರೈತರು 1 ಎಕರೆಯಿಂದ 5 ಎಕರೆ ಹೊಡಿಬೋದು. ಏನಂದರೆ labour problem, labour current problem, labour problem ಇನ್ನೊಂದು ಬರ್ಬೋದು. ಹಾಗೆ ಅದಕ್ಕೆ ಏನು ಮಾಡ್ತಾರೆ, 4ರಕ್ಕೆ ಹೋಗ್ತಾರೆ.
ಓಕೆ.
4ರದನ್ನ ತಗೊಳ್ಳೋರು ಏನು ಮಾಡ್ತಾ ಇದಾರೆ, ಈಗ ನಮಗೆ ಟೈಮ್ ಸಾಲ್ತಾ ಇಲ್ಲ ಅಂದರೆ ಕರೆಂಟ್ ಅಭಾವ ಇರ್ಬೋದು, ಆಮೇಲೆ ಲೇಬರ್ ಅಭಾವ ಇರ್ಬೋದು, 6 ತಗೊಳ್ತಾರೆ. 6 ತಗೊಳ್ಳೋರು ಏನು ಮಾಡ್ತಾ ಇದಾರೆ, ಈಗ ಅಲ್ಲಿ 8ಕ್ಕೆ ಹೋಗ್ತಾ ಇದ್ದಾರೆ.
ಅಂದ್ರೆ ರೈತರೇ ಅಪ್ಡೇಟ್ ಆಗ್ತಾ ಇದ್ದಾರೆ ಅಂತ.
ಹೌದು, ರೈತರೇ ಅಪ್ಡೇಟ್ ಆಗ್ತಾ ಇದ್ದಾರೆ. ಆ ರೈತರೇ ನಮ್ಮನ್ನ ಇಷ್ಟೊಂದೆಲ್ಲ ರೈತರು ಹೇಳ್ತಾ ಇರೋದೇ ನಾವು ಹೇಳ್ತಾ ಇರೋದು.
ಹಾಂ ಸರ್.
ರೈತರು ಏನು ಮಾಡ್ತಾ ಇದ್ದಾರೆ, ಅವರು ಇಲ್ಲ ರೀ ನನ್ಗೆ ಆಗ್ತಾ ಇಲ್ಲ, ನಾನು ಜಾಸ್ತಿ ಗೇಣಿ ಮಾಡ್ತೀನಿ, ನನಗೆ ಸಮಯದ ಅಭಾವ ಇರುತ್ತೆ, ನಾನು ತೋಟದಲ್ಲಿ ಕೊಯ್ಕೊಂಬಂದು ಮತ್ತಿಲ್ಲಿ ಹೊಡಿಬೇಕು ಅಂದರೆ ಕರೆಂಟ್ ಇದ್ರೆ ಇರುತ್ತೆ, ಇಲ್ದಿರಲ್ಲ, ಈ ಥರ ಇರ್ತತೆ. 6ರಿಂದ 8ರಿಂದ ಮತ್ತೆ 10ಕ್ಕೆ ಹೋಗ್ತಾ ಇದ್ದಾರೆ, 10ರಿಂದ 12ಕ್ಕೆ ಹೋಗ್ತಾರೆ, 10ರಿಂದ 12ಕ್ಕೆ ಹೋಗ್ತಾರೆ, 12ರಿಂದ 14ಕ್ಕೆ ಹೋಗ್ತಾರೆ, 16ರಿಂದ 18ಕ್ಕೆ ಹೋಗ್ತಾರೆ, 18ರಿಂದ 20ಕ್ಕೆ ಹೋಗ್ತಾ ಇದ್ದಾರೆ.
ಓಹೋ ಹೋ ಹೋ.
ಹೀಗೆ 22 ಬೆಲ್ಟಿಂದ ಹಿಡಿದು ನಾನು 2 ಚೈನಿಂದ ಹಿಡಿದು 24 ಚೈನ್ವರೆಗೂ ನಾನು ಮಾಡ್ಕೊಡ್ತೀನಿ.
ಹಾಂ, ರೆಡಿ ಮಾಡ್ಕೊಡ್ತೀರಾ ನೀವು?
ಹೌದು, ರೆಡಿ ಮಾಡ್ಕೊಡ್ತೀನಿ, ಪೆಟ್ರೋಲ್ ಇಂಜಿನ್ ಕೂರಿಸ್ಕೊಡ್ತೀನಿ. ಆಮೇಲೆ ಓನ್ ಮ್ಯಾನುಫ್ಯಾಕ್ಚರ್, ನಾನು ಎಲ್ಲಿಂದ ಏನೂ ತರ್ಸೋದಿಲ್ಲ. ಇಂಜಿನಿಯರ್ಗಳಿದ್ದಾರೆ, ಅವ್ರ ಡಿಸೈನ್ನ ಏನು ಕೊಟ್ಟಿರ್ತಾರೆ ಅದನ್ನ ನಾನು ಕೊಟ್ಟು ಬೇರೆ ಕಡೆಯಿಂದ ಕಟಿಂಗ್ ಮಾಡಿಸ್ಕೊಂಡು ಪೇಂಟಿಂಗ್ ಮಾಡಿಸ್ಕೊಂಡು ಪೂರ್ತಿ ರೆಡಿ ಬರುತ್ತೆ ಇಲ್ಲಿ ಮೆಟೀರಿಯಲ್ಲು. ಇಲ್ಲಿ ಏನಂದರೆ ನಾವು ಜೋಡಾಣಿಕೆ ಮಾಡೋದು, ಅಂದರೆ ಫಿಟ್ಟಿಂಗ್ ಮಾಡೋದು.
ನೀಟಾಗಿ ಅಸೆಂಬ್ಲಿ ಮಾಡೋದು. ಓಕೆ ಸರ್, ಎಷ್ಟು ಜನ ಇದ್ದಾರೆ ನಿಮ್ಮ ಫ್ಯಾಕ್ಟ್ರಿಲಿ ವರ್ಕ್ ಮಾಡೋರು?
ನನ್ನ ಹತ್ರ ಈಗ ಮುಂಚೆ ಒಂದು 40 ಜನ ಇದ್ರು, ಈಗ 60-65 ಜನ ಇದ್ದಾರೆ.
60 ಜನ.
60ರಿಂದ 65 ಜನ ಇದ್ದಾರೆ. ನಾನು ಅಲ್ಲ, ಅಷ್ಟು ಜನ ಕೆಲಸ ಕೊಟ್ಟಿದ್ವಿ ಅಂದರೆ ರೈತರು ನಮ್ಮನ್ನು ಆದರ್ಶ.
ಅಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ ಸರ್ ನೀವು? ಅಂದಾತ್ರ ಸರ್ 60 ಜನ ಕೆಲಸ.
ಅಯ್ಯೋ, ನಾನಲ್ಲ ಸರ್ ಅನ್ನದಾತ, ರೈತ. ಆ ರೈತ ಕೊಟ್ಟಿದ್ದಕ್ಕೆ ನಾನು ಇಷ್ಟು ಬೆಳೆದಿರೋದು, ಅವ್ರ ಆಶೀರ್ವಾದ ಇರೋದಕ್ಕೆ ನಾನು ಇಷ್ಟೊಂದು ಬೆಳವಣಿಗೆ ಆಗಿರೋದು, ಇಷ್ಟೊಂದು ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕೆ ಸಾಧ್ಯ.
ಓಕೆ.
ಅವ್ರ ಕಡೆಯಿಂದನೇ ನಾನು ಇಷ್ಟೊಂದು ಬೆಳೆದಿನ ಹೊರತು ನನ್ನ ಈ ಶ್ರಮದಿಂದ ಅಂತಂತಲ್ಲ.
ಹಾಂ ಸರ್.
ಅವರು ಏನು ನಿರೀಕ್ಷೆ ಮಾಡಿದ್ರು ಅಂದರೆ ಇಂಥದ್ದು ಬೇಕು ಅಂತ ಕೇಳ್ತಾರೆ.
ಹಾಂ ಸರ್,
ಆ ರೈತರು ಏನು ಹೇಳ್ತಾರೆ ಅದನ್ನು ನಾನು, ಹೌದು, ಆ ರೈತರು ಏನು ಹೇಳ್ತಾರೆ ಅದನ್ನು ಮೈಗೂಡಿಸ್ಕೊಂತೀನಿ, ಅಂದರೆ ನಾನು ತಗೊಳ್ತೀನಿ.
ರೆಡಿ ಮಾಡ್ಕೊಡ್ತೀವಿ.
ರೈತರು ಹೇಳೋ ಐಡಿಯಾಗಳು ಇರ್ಬೋದು, ರೈತರು ಹೇಳೋದು ಹಿಂಗಾಗಬೇಕು, ಈ ಥರ ಬೇಕು ಅಂತಂತ ಏನಾರು ಚೇಂಜಸ್ ಇದ್ದಾಗ, ಈಗ ರೈತರು ಹೇಳ್ತಾ ಇದ್ರು ಎಲ್ಲ ತುಕ್ಕಿಡಿದು ಬಿಡ್ತತೆ, 2 ವರ್ಷಕ್ಕೆ 3 ವರ್ಷಕ್ಕೆ ಮಿಷಿನ್ ಯಾವುದಕ್ಕೂ ಬರಲ್ಲ ಅಂತ ಇದ್ರು. ಅದಕ್ಕೆ ನಾನೇನು ಮಾಡಿದೆ, 2 ವರ್ಷ 3 ವರ್ಷಕ್ಕೆ ಬರೋದಾದ್ರೆ ಮತ್ತೆ ಅಷ್ಟು ಲಕ್ಷಾನುಗಟ್ಟಲೆ ಬಂಡವಾಳ ಹಾಕಿರ್ತಾರೆ. ಆದ ಕಾರಣ ನಾನೇನು ಮಾಡಿದೆ, SS ಮೆಟೀರಿಯಲ್ ಅನ್ನ ಯೂಸ್ ಮಾಡಿದೆ. ಅಂದ್ರೆ ಸ್ಟೈನ್ಲೆಸ್ ಸ್ಟೀಲ್.
ಸ್ಟೈನ್ಲೆಸ್ ಸ್ಟೀಲು
ಮುಂಚೆ ಎಲ್ಲ MS ಉಪಯೋಗಿಸ್ತಾ ಇದ್ವಿ. ಸ್ಟೈನ್ಲೆಸ್ ಸ್ಟೀಲ್ ಉಪಯೋಗ ಮಾಡೋದ್ರಿಂದ 5 ರಿಂದ 10 ವರ್ಷ ಬಾಳಿಕೆ ಬರುತ್ತೆ.
5 ರಿಂದ 10 ವರ್ಷ.
ಹೌದು, 5 ರಿಂದ 10 ವರ್ಷ ಬಾಳಿಕೆ ಬರುತ್ತೆ.
ಹಾಂ ಸರ್.
ಆಮೇಲೆ ಇದೆಲ್ಲ ಏನು ಈ ಮಿಷಿನರಿ ಏನಂತಂದ್ರೆ ಎಲ್ಲ ಗೇರ್ ಸಿಸ್ಟಮ್. ಅವ್ರು ಗೇರ್ ಅಳವಡಿಸಿದ್ವಿ, ಎಲ್ಲ ಗೇರ್ ಅಳವಡಿಸಿದ್ವಿ.
ಈಗ ಗೇರ್ ಸಿಸ್ಟಮ್. ಓಕೆ
ಇದರಲ್ಲಿ ಬೆಲ್ಟ್ ಲೆಸ್ಸು, ಬೆಲ್ಟ್ ಇಲ್ಲ ಇದರಲ್ಲಿ.
ಓಕೆ.
ಗೇರ್ ಅಳವಡಿಸಿದ್ವಿ ಒಂದು. ಆ ಗೇರ್ ಅಳವಡಿಸಿದಾಗ ಗೇರ್ ಜಾಸ್ತಿ ಹೋಗ್ತಾ ಇತ್ತು. ಎಲ್ಲರೂ ಗೇರ್ ಮಾಡಿದ್ದಾರೆ. ಅದೇ ರೀತಿ ಗೇರ್ ಅಳವಡಿಸಿದಾಗ ಗೇರ್ ಹೋಗ್ತಾ ಇತ್ತು. ಅದಕ್ಕೆ ಗೇರ್ ಏನು ಮಾಡಿದ್ವಿ, ಗೇರ್ ಬಾಕ್ಸನ್ನೇ ಮಾಡಿದೆ. ಆಯಿಲ್ ಈಗ tractor engine, tractor gear box ಯಾವ ಥರ ಆಯಿಲಲ್ಲೇ ಓಡಾಡುತ್ತೆ, ಆ ರೀತಿ ನಾನು ಆಯಿಲ್ ಬಾಕ್ಸನ್ನು ಮಾಡಿ ಅದಕ್ಕೆಲ್ಲ ಆಯಿಲ್ ಸೀಲ್ ಹಾಕಿ ಆಯಿಲ್ ಎಲ್ಲೂ ಲೀಕೇಜ್ ಆಗ್ದಂಗೆ ಹೊರಗಡೆ ಹೋಗ್ದಂಗೆ ಪ್ಯಾಕ್ ಮಾಡಿರೋದ್ರಿಂದ ಏನಾಗುತ್ತೆ, ಬಾಳಿಕೆ ಜಾಸ್ತಿ ಬರುತ್ತೆ. ಆಮೇಲೆ ಸೌಂಡ್ ಲೆಸ್ ಆಗುತ್ತೆ, ಆಮೇಲೆ ರಿಪೇರಿ ಲೆಸ್ ಆಗುತ್ತೆ. ಆಮೇಲೆ ಮುಂಚೆ ಎಲ್ಲ ಚೈನ್ಸ್ ಕಟ್ ಆಗ್ತಾ ಇತ್ತು, ಆಮೇಲೆ ಕಪ್ಗಳು ಹೋಗ್ತಾ ಇದ್ವು. ಈಗ ಚೈನ್ ಕಟ್ ಆಗಲ್ಲ, ಕಪ್ಗಳು ಹೋಗಲ್ಲ, ಏನಿಲ್ಲ. ಅಡಿಕೆಯಲ್ಲಿ ಮೂಗ್ ಮುರಿಯೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಅಡಿಕೆಯಲ್ಲಿ ಮೂಗ್ಟು ಬರ್ತಿತ್ತಲ್ಲ, ಆ ಕಂಪ್ಲೀಟ್ ಕ್ಲೀನ್ ಆಗ್ತಾ ಇರ್ಲಿಲ್ಲ, ಮೂಗ್ಟು ಹಂಗೆ ಬರ್ತಾ ಇತ್ತು.
ಕಂಪ್ಲೀಟಾಗಿ ಕ್ಲೀನಾಗಿ ಆಗಬೇಕದು
ಅದನ್ನೇನ್ ಮಾಡಿದೀನಿ ನಾನು, ಒಂದು 70 ಇಂದ 90% ವರೆಗೂ ಮೂಗ್ ಮುರಿದು ಬರಂಗೆ ವ್ಯವಸ್ಥೆ ಮಾಡಿ ಆ ಮಿಷಿನಲ್ಲೇ ಫಿಟ್ ಮಾಡಿದ್ದೀನಿ. ಆಮೇಲೆ ಅತಿ ಹೆಚ್ಚಾಗಿ ನಾನು ರೈತರು, ಯಾವುದೇ ರೈತರ ಹತ್ರ ಇರ್ಬೋದು, ಅತಿ ಹೆಚ್ಚಾಗಿ ನಾನು ಯಾವುದನ್ನು ಜಾಸ್ತಿ ದುಡ್ಡು ತೊಗೊಳಕ್ ಹೋಗಲ್ಲ. ನನ್ನ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಏನಿದೆ, ನನ್ನ ಕೂಲಿ ಏನು ಬೇಕು, ಲಾಭ ಅನ್ನೋದಕ್ಕಿಂತ ಕೂಲಿ ಏನು ಬೇಕು, ನಾನು ಅದನ್ನು ತಗೊಳ್ತಾ ಇದ್ದೀನಿ. ಆಮೇಲೆ ರೈತರಿಗೆ ನೇರ subsidy ಬರೋಂಥ ವ್ಯವಸ್ಥೆ ಮಾಡಿದ್ದೀನಿ.
ಸರ್. ಬಟ್ ಈಗ ಗೌರ್ಮೆಂಟಿಂದ ಇದಕ್ಕೆ ಸಾಲ ಏನಾದರೂ ಇದೆಯಾ?
ಹೌದು, ಗೌರ್ಮೆಂಟಿಂದ ಸಾಲ ಅಂತಂದರೆ ಬ್ಯಾಂಕ್ಗಳಿಂದ ಸಾಲ ಸಿಗುತ್ತೆ ಇದಕ್ಕೆ.
ಹಾಂ, ಬ್ಯಾಂಕ್ಗಳಿಂದ
ಅವ್ರು ರೈತರು ನೇರವಾಗಿ ಮಾಡಿಸ್ಕೋಬೋದು. ನಾವೇನು ಬಿಲ್ ಕೊಡ್ತೀವಿ.
subsidy ವ್ಯವಸ್ಥೆ ನೀವು ಮಾಡಿಕೊಡ್ತೀರಿ.
ಹೌದು, subsidy ವ್ಯವಸ್ಥೆ ಇದೆ, subsidy ವ್ಯವಸ್ಥೆ ಇದೆ, ಅದು ಸರ್ಕಾರ ಕೊಡುತ್ತೆ, ತೋಟಗಾರಿಕೆ ಇಲಾಖೆ ಕೊಡ್ತಾರೆ. ಅದಕ್ಕೇನು ಬೇಕು ಡಾಕ್ಯುಮೆಂಟ್ಸ್, ಅದಕ್ಕೇನು ಬೇಕು, ಇ-ವೇ ಬಿಲ್ ಇರ್ಬೋದು, ಆಮೇಲೆ ಡೆಲಿವರಿ ನೋಟ್ ಇರ್ಬೋದು, ಅದೆಲ್ಲ ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ ಸರ್. ಇದು 2 ಬೆಲ್ಟಿಂದು 1 ಗಂಟೆಗೆ 8 ಡಬ್ಬ ಸುಲಿಯುತ್ತೆ. ಅಂದರೆ 4 ಕ್ವಿಂಟಲ್, 4 ಕ್ವಿಂಟಲ್ ಸುಲಿಯುತ್ತೆ. ನಾವು ಹಳ್ಳಿ ಕಡೆ ಡಬ್ಬದ ಲೆಕ್ಕದಲ್ಲಿ ಹೇಳೋದಾದ್ರೆ 8 ಡಬ್ಬ ಸುಲಿಯುತ್ತೆ.
ಎಷ್ಟು HP motor ಇರುತ್ತೆ ಸರ್ ಇದಕ್ಕೆ?
ಇದಕ್ಕೂ 1 HP motor sir ಇದು.
ರೈತರು ನಮಗೆ ಇಲ್ಲ, ನಮ್ಮ ಕರೆಂಟ್ ವ್ಯವಸ್ಥೆಗಳು ಸರಿ ಇಲ್ಲ ಅಂತಂದ್ರೆ ಜನರೇಟ್ ವ್ಯವಸ್ಥೆ ಮಾಡ್ಕೊ.
ಆ ಜನರೇಟರ್ 160 ಇಂಜಿನ್ ಫಿಟ್ ಮಾಡ್ಕೋಬೋದು, ಇಲ್ಲ 100 ಬರುತ್ತೆ, ಇಲ್ಲ 18 ಬರುತ್ತೆ. ಅದನ್ನ ಫಿಟ್ ಮಾಡ್ಕೊಂಡು ಬೇಕಾದ್ರೆ ಫಿಟ್ ಮಾಡ್ಕೊಡ್ತೀವಿ. 4 ಬೆಲ್ಟು ನೋಡಿ ಸರ್, ಇದು 8 ಕ್ವಿಂಟಲ್, ಗಂಟೆಗೆ 8 ಕ್ವಿಂಟಲ್ ಅಡಿಕೆ ಸುಲಿಯುತ್ತೆ.
ಹಾಂ ಸರ್,
ಅಂದ್ರೆ ಹಳ್ಳಿ ಕಡೆ ಹೇಳೋದಾದ್ರೆ 16 ಡಬ್ಬ ಸುಲಿಯುತ್ತೆ 1 ಗಂಟೆಗೆ. ಇದಕ್ಕೆ 2 HP sir, ಇದು 2 HP.
2 HP. ಹಾಂ ಸರ್,
ಇದಕ್ಕೆ ಇಂಜಿನ್ ಬೇಕು ಅಂದ್ರೆ 160ದು ಇಂಜಿನ್ ಫಿಟ್ ಮಾಡ್ತೀವಿ. 160 ಇಂಜಿನ್ ಫಿಟ್ ಮಾಡೋದ್ರಿಂದ 1 ಗಂಟೆಗೆ ಅರ್ಧ ಲೀಟರ್ ಅಂದ್ರೆ 500 ml petrol ಖರ್ಚಾಗುತ್ತೆ. ಇದು RPM ಎಲ್ಲ ಒಂದೇ ಇರುತ್ತಲ್ಲ, ಅದಕ್ಕೆ ಸೇಮ್ ಆಗುತ್ತೆ.
ಹಾಂ ಸರ್,
ಇದು ನೋಡಿ 6 ಬೆಲ್ಟಿನ ಮಿಷಿನ್, 6 ಚೈನಿನ ಮಿಷಿನ್ ಇದು.
ಹಾಂ ಸರ್, ಹಾಂ ಸರ್,
6 ಚೈನಿನ ಮಿಷಿನ್ ಬಂದ್ಬಿಟ್ಟು 2 HP, 2 HP motor ಸೇಮ್.
ಹಾಂ ಸೇಮ್ ಅದು ಇದು.
1 ಗಂಟೆಗೆ 12 ಕ್ವಿಂಟಲ್ ಸುಲಿಯುತ್ತೆ, 12 ಕ್ವಿಂಟಲ್ ಸುಲಿಯುತ್ತೆ. ಹಳ್ಳಿ ಕಡೆ ಹೇಳೋದಾದ್ರೆ 24 ಡಬ್ಬ.
ಬಟ್ ಇದು ಏನೇನು ವರ್ಕ್ ಮಾಡುತ್ತೆ ಸರ್ ಸುಲಿಯೋದ್ರ ಜೊತೆಗೆ ಬೇರೆ ಬೇರೆ ಏನೇನು ವರ್ಕ್ ಮಾಡುತ್ತೆ
ಸರ್? ಹಾಂ, ಬೇರೆ ಬೇರೆ ಏನು ವರ್ಕ್ ಮಾಡ್ತದೆ ಅನ್ನೋದು, ಸಿಪ್ಪೆ ಎಲ್ಲ ಒಂದು ಸೈಡ್ಗೆ ಬರುತ್ತೆ, ಅದರಲ್ಲಿ ನುಚ್ಚು ಬರುತ್ತಲ್ಲ, ಸಣ್ಣ ಸಣ್ಣ ನುಚ್ಚೆಲ್ಲ ಅಲ್ಲೇ ಫಿಲ್ಟರ್ ಆಗಿ ಬರುತ್ತೆ.
ಸರ್?
ಅದು ನುಚ್ಚಲ್ಲೂ ದುಡ್ಡಾಗತ್ತೆ ರೈತರಿಗೆ. ಆಮೇಲೆ ಸಿಪ್ಪೆ ಕನ್ವೇರನ್ನ, ಒಂದು ಕನ್ವೇರ್ನ ತಗೊಂಡ್ರೆ, ವರ್ಮ್ ತಗೊಂಡ್ರೆ ಕನ್ವೇರ್ದು, ಅದು ಟ್ರೈಲರ್ಗೆ ಸೀದಾ ಸಿಪ್ಪೆ ಡಂಪ್ ಆಗುತ್ತೆ.
ಓ, ಅದಕ್ಕೆ ಏನೋ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್.
ಹೌದು, ಎಕ್ಸ್ಟ್ರಾ ಫಿಟ್ಟಿಂಗ್ ಬರುತ್ತೆ, ಅದನ್ನ ಫಿಟ್ಟಿಂಗ್ ಎಕ್ಸ್ಟ್ರಾ ಬರುತ್ತೆ, ಅದನ್ನ ತಗೊಂಡು ಫಿಟ್ ಮಾಡ್ಕೋಬಹುದು.
ಓ, ನೀವು ಸಿಪ್ಪೆ ಮತ್ತೆ ಎತ್ತಾಕೋ ವ್ಯವಸ್ಥೆ
ಎತ್ತಕ್ಕಂತ ಭ್ರಮೆ ಇರಲ್ಲ ಸರ್, ಎತ್ತಕ್ಕಂತ ವ್ಯವಸ್ಥೆ ಇರಲ್ಲ.
ಆರಾಮ್ ಟ್ಯಾಕ್ಟ್ರಿಗೆ ಹಾಕ್ಬೋದು,
ಹೌದು, ಆರಾಮಾಗಿ ಟ್ಯಾಕ್ಟ್ರಿಗೆ ಹಾಕ್ಬೋದು ಸರ್. ಒಬ್ಬ ಮನುಷ್ಯ ಇದ್ರೆ ಈ ಮಿಷಿನ್ ಅನ್ನ, ಆರ್ ಬೆಲ್ಟ್ ಮಿಷಿನ್ ಅನ್ನ ಆರಾಮಾಗಿ ನಿರ್ವಹಣೆ ಮಾಡ್ಬೋದು. ಇದಕ್ಕೆ ಮೇಂಟೆನೆನ್ಸ್ ಅಂತ ಏನ್ ಬರುತ್ತೆ ಅಂದ್ರೆ, ಪ್ರತಿ 20 ಗಂಟೆಗೆ ಒಂದ್ಸರಿ ಆಯಿಲ್ ಗ್ರೀಸು ಮಾಡ್ಕೋಬೇಕು, ಚೈನ್ಗೆ ಮತ್ತೆ ಬೇರಿಂಗ್ಗಳಿಗೆ. ಗೇರ್ ಬಾಕ್ಸ್ಗೆ ಆಯಿಲ್ ಹಾಕಂತ ಅವಶ್ಯಕತೆ ಇರಲ್ಲ. ಗೇರ್ ಬಾಕ್ಸ್ಗೆ ಆಲ್ರೆಡಿ ಆಯಿಲ್ ಹಾಕಿರ್ತೀವಿ ನಾವು, ಹಾಕೇ ಇರ್ತೀವಿ.
ಆಯ್ಕೆ ಇರುತ್ತೆ. ಅದು ಎಷ್ಟು ದಿನಕ್ಕೆ ಒಂದ್ಸರಿ ಚೇಂಜ್ ಮಾಡ್ಬೇಕು?
ಅದು ಚೇಂಜ್ ಮಾಡೋಂಥ ಅವಶ್ಯಕತೆ ಇಲ್ಲ ಸರ್. 2 ವರ್ಷಕ್ಕೆ 3 ವರ್ಷಕ್ಕೆ ಒಂದು ಅರ್ಧ ಲೀಟರ್ ಹಾಕಿದ್ರೆ ಸಾಕು. ಅದ್ರಲ್ಲಿ ಯಾವಾಗಲೂ ಸ್ಟಾಕ್ ಇರುತ್ತೆ. ಅದು ಆಯಿಲ್ ಗಟ್ಟಿ ಆಯಿಲ್ ಬರುತ್ತೆ ಅದು, ಹಾಗಾಗಿ ಏನು ಆಯಿಲ್ ಲೀಕ್ ಆಗೋದಿಲ್ಲ. ಇದಕ್ಕೆ ಬೆಲ್ಟ್ ಲೆಸ್ ಮಿಷಿನ್ ಸರ್ ಇದು.
ಹಾಂ ಸರ್.
ಯಾಕೆಂದ್ರೆ ಮೋಟ್ರಿಂದ ಬಂದಿರೋದು ಒಂದೇ ಬೆಲ್ಟ್ ಬರೋದು. ಬೆಲ್ಟ್ ಹೋಯ್ತು, ಬೆಲ್ಟ್ ಹಾಕೋಬೇಕಿತ್ತು, ಮತ್ತೆ ರಿಪೇರಿ ಮಾಡ್ಕೋಬೇಕು ಅನ್ನೋ ಒಂದು ಇದಿರೋದಿಲ್ಲ. ಆಮೇಲೆ ಇದು ಗೇರಿನ ಮಿಷಿನ್ ಆಗಿರೋದ್ರಿಂದ ಬೆಲ್ಟಿಗೆ ಕಂಪೇರ್ ಮಾಡಿದ್ರೆ ಇದು ಪಾರ್ಟ್ ಜಾಸ್ತಿ ಇರೋದ್ರಿಂದ ಸುಲಿಗೆ ಬೇಗ ಆಗುತ್ತೆ. ಆಮೇಲೆ ಟೈಮಿಂಗ್ ಚೇಂಜ್ ಆಯಿತು ಅನ್ನೋ ಒಂದು ಇದು ಬರೋದಿಲ್ಲ.
ಓಕೆ, ಪದೇ ಪದೇ ಟೈಮಿಂಗ್ ಚೇಂಜ್ ಆಯ್ತು ಅಂದ್ಬಿಟ್ಟೆ ರಿಪೇರಿ ಜಾಸ್ತಿ.
ಟೈಮಿಂಗ್ ಚೇಂಜ್ ಆಗಿತ್ತು ರಿಪೇರಿ ಬರೋದಿಲ್ಲ. ಪದೇ ಪದೇ ರಿಪೇರಿ ಇಲ್ಲದೆ ಬೇಗ ಕೆಲಸ ಆಗತ್ತೆ. ಹಾಗಾಗಿ ಈಗ ಅತಿ ಹೆಚ್ಚು ಗೇರ್ ಮಿಷಿನನ್ನೇ ಜಾಸ್ತಿ ಯೂಸ್ ಮಾಡೋದು.
ವಿಷಯಕ್ಕೆ ಬಂದ್ರೆ ಈಗ ನೀವು ಏನೋ ಕೊಡ್ತೀರಿ ಮಿಷಿನ್, ಅಕಸ್ಮಾತ್ ಏನೋ ರಿಪೇರಿ ಆಯ್ತು ಸಡನ್ ಆಗಿ ಅಂತಂದ್ರೆ ಎಷ್ಟು ವರ್ಷ ನೀವು ಸರ್ವಿಸ್ ಕೊಡ್ತೀರಾ ಸರ್?
ಹಾಂ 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 ಸರ್, ನಾವು ಒಂದು ವರ್ಷ, ಒಂದು ಸೀಸನ್ ಫುಲ್ ಕಂಪ್ಲೀಟ್, ಒಂದು ಸೀಸನ್ನು ಫ್ರೀ ಸರ್ವಿಸ್ ಕೊಟ್ಟಿರ್ತೀವಿ. ಆಮೇಲೆ ಎರಡನೇದೇನೆಂದ್ರೆ, ಎರಡನೇ ವರ್ಷದಿಂದ ಅಂದರೆ ಮತ್ತೆ ಎರಡನೇ ಸೀಸನ್ನಿಂದ ಪೇಮೆಂಟ್ ಸರ್ವಿಸ್ ಅಂತ ಇರುತ್ತೆ. ಒಂದು ಮಿನಿಮಮ್ ಪೇಮೆಂಟ್ ಫಿಕ್ಸ್ ಮಾಡ್ಕೊಂಡಿರ್ತೀವಿ, ಒಂದು ಅಂತರ ನೋಡ್ಕೊಳ್ತೀವಿ ಎಷ್ಟು ದೂರ ಏನಂತ. ಆಮೇಲೆ ಇದು 24x7 sir. ರಾತ್ರಿ 2 ಗಂಟೆಗೆ ಹೋದರೂ ಸರ್ವಿಸ್ ಕೊಡ್ತೀವಿ. ಆಮೇಲೆ ಎಲ್ಲ Karnataka ದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಪ್ರತಿಯೊಬ್ಬರು ಸರ್ವಿಸ್ನವ್ರು ಇದ್ದಾರೆ, ನಮ್ಮ ಸರ್ವಿಸ್ನವ್ರು ಇದ್ದಾರೆ.
ಓ, ನಿಮ್ಮ ಸರ್ವಿಸ್ ಮಾಡೋರು
ಹೌದು, ಅಲ್ಲಿ ನಮ್ಮ ಸರ್ವಿಸ್ನವ್ರು ಇದ್ದಾರೆ. ಇದು 24 ಅವರ್ಸ್. ಅವ್ರು ಎನಿ ಟೈಮ್ 1 ರೂಪಾಯಿದಿಂದ ಹಿಡಿದು 1 ಲಕ್ಷ ಖರ್ಚಾಗಲಿ, ಅದನ್ನ ನಾವು ಇಮಿಡಿಯೇಟ್ ನಾವು ಸರ್ವಿಸ್ ಮಾಡ್ಕೊಡ್ತೀವಿ. ಈ ದೂರ ಆಗತ್ತೆ ಹತ್ರ ಆಗತ್ತೆ ಅನ್ನೋದು ಇದಿರಲ್ಲ. ಯಾಕೆಂದ್ರೆ ಅಲ್ಲಲ್ಲೆಲ್ಲ ಆಫೀಸ್ ಇರೋದ್ರಿಂದ ನಮಗೆ ತುಂಬಾನೇ ಈಸಿ ಆಗತ್ತೆ, ತುಂಬಾ ಅನುಕೂಲ ಆಗತ್ತೆ. ರೈತರ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕು, ಅದು ನಮ್ಮ ಉದ್ದೇಶ. ಆಮೇಲೆ ಕಂಪನಿಗೆ ಕೆಟ್ಟ ಹೆಸರು ಬರಬಾರ್ದು. ನಾವು 24x7 ರೈತರ ಸಂಪರ್ಕದಲ್ಲಿದ್ರೆ ಎನಿ ಟೈಮ್ ಅವ್ರು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು. ನಾವು ನನ್ನ ನಂಬರು ಕೊಟ್ಟಿರ್ತೀನಿ, ಮಿಷಿನರಿಯಲ್ಲಿ ಇದೆ ಕಂಪ್ನಿ ನಂಬರು, ಆಮೇಲೆ ನಮ್ಮ ಸರ್ವಿಸ್ನರ್ ನಂಬರು ಇರುತ್ತೆ. ಅವ್ರು ಎತ್ತಿಲ್ಲ ಅಂದ್ರೆ ನಾನು ಎತ್ತೀನಿ, ನಾನು ಏನು ಬೇಕೋ ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ. ದಿನದ 24 ಗಂಟೆಲೂ ಸರ್ವಿಸಲ್ಲಿ ತೊಡಗಿಕೊಂಡಿರ್ತೀವಿ. ಯಾವಾಗ
ಹಾಂ ಸರ್.
ಸೀಸನ್ನಲ್ಲಿ ಇರ್ತೀವಿ. ಆಮೇಲೆ ಅನ್ ಸೀಸನ್ ವಿಚಾರಕ್ಕೆ ಬಂದರೆ ಮಿಷಿನರಿ ತೊಗೊಂಬಂದ್ಬಿಟ್ಟು ಆಯಿಲು ಗ್ರೀಸ್ ಮಾಡೋದಿರ್ಬೋದು, ಆಮೇಲೆ ರಿಪೇರಿ ಮಾಡ್ಕೊಡೋದಿರ್ಬೋದು, ಅದನ್ನು ತೊಡಗಿಸ್ಕೊಳ್ತೀವಿ.
ಓ, ಅಂದ್ರೆ ಅನ್ಸೀಸನ್ ಟೈಮಲ್ಲೂ ತಮ್ಮದು ಸರ್ವಿಸ್ ಇರುತ್ತೆ.
ಹೌದು, ಅನ್ ಸೀಸನ್ ಟೈಮಲ್ಲೂ ಕೆಲವರು ಏನು ಮಾಡ್ತಾರೆ, ರೈತರು ಹೊಡೆದಿರ್ತಾರಲ್ಲ, ಅದು ಹೊಡೆದಾಗ ಏನಾಗುತ್ತೆ, ಅಡಿಕೆ ಹಾಲು ಮೊದಲೇ ಒಂಥರ ಆಸಿಡ್ ಇದ್ದಂಗೆ ಎಲ್ಲ ತುಕ್ಕು ಹಿಡಿದು ಬಿಡ್ತದೆ. ಅದನ್ನು ತಗೊಂಬಂದು ಎಲ್ಲ ಕ್ಲೀನ್ ಮಾಡಿ ಆಯಿಲು ಗ್ರೀಸು ಮಾಡಿ ಮತ್ತೆ ಅವರಿಗೆ ಕೊಡ್ತೀವಿ, ತೊಗೊಂಡೋಗಿ ಕೊಡ್ತೀವಿ.
ರೆಡಿ ಮಾಡಿ ಕೆಲಸ ಕೊಡ್ತಾರೆ.
ಹೌದು, ರೆಡಿ ಮಾಡಿ ಕೊಡ್ತೀವಿ.
ಹಾಂ ಸರ್.
ಆವಾಗ ಕೊಟ್ಟಾಗ ಅವ್ರ ಪೇಮೆಂಟ್ ಇರ್ತದೆ, ಪೇಮೆಂಟ್ ಏನಿರುತ್ತೆ ಕೊಡ್ತಾರೆ. ಹಾಂ, ಹೌದು ಸರ್, ಅದಕ್ಕೆಲ್ಲ ಸರ್ವಿಸ್ ಇರುತ್ತೆ
ಸೊ ಅದಕ್ಕೆಲ್ಲ ಸರ್ವಿಸ್ ಇದ್ದೇ ಇರುತ್ತೆ ಅಲ್ವಾ? ಸೊ ಅಂದರೆ ನೀವು ಸೀಸನ್ ಇದ್ದಾಗ ಮಾತ್ರ ವರ್ಕ್ ಅಲ್ಲ, ನಿಮ್ದು ಅನ್ ಸೀಸನಲ್ಲೂ ನಿಮ್ದು ವರ್ಕ್.
ಅಲ್ಲ. 24x7 sir. Sir 365 ದಿವಸದಲ್ಲಿ ನಾವು ಎನಿ ಟೈಮ್ ಕೆಲಸನೇ ಮಾಡ್ತಾನೆ ಇರ್ತೀವಿ. ಹೆಚ್ಚು ಕಮ್ಮಿ ಆದ್ರೆ ಭಾನುವಾರನೂ ರಜೆ ಮಾಡಲ್ಲ, ಭಾನುವಾರನೂ ಕೆಲಸ ಮಾಡ್ತಾನೆ ಹೋಗ್ತಾ ಇರ್ತೀವಿ.
ಅಕಸ್ಮಾತ್ ನಾವು ತುಂಬ ದೊಡ್ಡ ರೈತರಿದ್ದೀವಿ, ನಂದು ಒಂದು 50 ಎಕರೆ ಅಡಿಕೆ ತೋಟ ಇದೆ.
ಹಾಂ ಹಾಂ,
ಸೊ ಅಂಥ ರೈತರಿಗೆ ನೀವು ಏನು ಮಾಡ್ತೀರಿ? ಇಂಥ ಚಿಕ್ಕ ಚಿಕ್ಕ ಮಿಷನಿಂದ ಕೆಲಸಗಳಾಗಲ್ಲ.
ಇಲ್ಲ ನೋಡಿ ಸರ್, ಇಲ್ಲಿ ನೋಡಿ, ಇದು 18 ಬೆಲ್ಟಿನ ಮಿಷಿನ್ ಸರ್. ಇದು 18 ಬೆಲ್ಟಿನ ಮಿಷಿನ್ ಮಾಡಿದ್ದೀನಿ. 18 ಬೆಲ್ಟ್ ಇದೆ, ಇದರಲ್ಲಿ 20 ಬೆಲ್ಟ್ ಇದೆ, 24 ಬೆಲ್ಟ್ವರೆಗೂ ಕೊಡ್ತೀನಿ ಈಗ.
24
ಹೌದು, ದೊಡ್ಡ ದೊಡ್ಡ ರೈತರು ಇದ್ದಾರೆ. ರೈತರು ಹೊರಗಡೆ ರೈತರು ಬರ್ತಾರೆ, ತುಮಕೂರು, ಬೆಂಗಳೂರು ಮತ್ತೆ ಬೇರೆ ಬೇರೆ ಕಡೆ ಎಲ್ಲೆಲ್ಲ ಅಡಿಕೆ ಬೆಳೀತಾರೆ ಅಲ್ಲರೆಲ್ಲ ಬರ್ತಾರೆ. ದೊಡ್ಡ ದೊಡ್ಡ ರೈತರೇ ಬರ್ತಾರೆ. ದೊಡ್ಡ ದೊಡ್ಡ ರೈತರು ಬಂದಾಗ ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಡ್ತೀವಿ. ಅವ್ರು ಕೇಳ್ತೀವಿ, ಎಷ್ಟು ನಿಮ್ಮದು ಎಷ್ಟು ಕ್ವಿಂಟಲ್ ಆಗುತ್ತೆ ಅಡಿಕೆ, ನಿಮಗೆ ಸಮಯದ ಅಭಾವ ಎಷ್ಟಿದೆ, ಹೆಂಗ್ ಬೇಕೋ ಆ ರೀತಿ ಹೇಳಿದ್ರೆ ನಾವು ಆ ಥರ ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತೀವಿ. ಸುಮಾರು ಒಂದು ವರ್ಷಕ್ಕೆ 18ರಿಂದ 20 ಮಿಷಿನು.
ಇದು ಕೊಡ್ತೀರಾ ಸರ್?
ಹೌದು ಸರ್, ಈ ಥರ ಕೊಡ್ತೀವಿ.
ಅಷ್ಟು ದೊಡ್ಡ ರೈತರು ಬಂದು ತಗೊಂಡು ಹೋಗ್ತಾರೆ ಈ ಮಿಷಿನ್
ಹೌದು ಹೌದು ಸರ್, 10 ಮೇಲೇ ಸ್ವಲ್ಪ ಜಾಸ್ತಿ ತೊಗೊಳ್ತಾ ಇದ್ದಾರೆ. 12 ತೊಗೊಳ್ತಾರೆ, ಆಮೇಲೆ 14 ತೊಗೊಳ್ತಾರೆ, 16 ತೊಗೊಳ್ತಾರೆ. ಅದೆಲ್ಲ ಸೇರಿದರೆ ಒಂದು 20 ಮಿಷಿನ್ ಆಗುತ್ತೆ. ಇನ್ನು 12 ಬೆಲ್ಟಿನ ಮಿಷಿನ್ ಬಂದರೆ ಆಗುತ್ತೆ ಒಂದು 100-150 ಈ ಥರ ಮಿಷಿನ್ ಆಗುತ್ತೆ ಪ್ರತಿ ವರ್ಷ
ಪ್ರತಿ ವರ್ಷ. ಸರ್ ಟೋಟ್ಲಾಗಿ ಒಂದು ವರ್ಷಕ್ಕೆ ಎಷ್ಟು ಮಿಷಿನ್ ಕೊಡ್ತೀರಾ?
ಸರ್. ಟೋಟಲ್ ಆಗಿ ಅಂತಂದರೆ ಸೀಸನ್ ಇದ್ದಂಗೆ ಸರ್, ಒಂದೊಂದು ಸರಿ ಸೀಸನ್ ಜಾಸ್ತಿ ಇರುತ್ತೆ, ಒಂದೊಂದು ಸರಿ ಕಡಿಮೆ ಇರುತ್ತೆ. ಮಾಡ್ತೀವಿ ಸರ್ ಸೀಸನ್ನಾಗೆ ಎಲ್ಲ ಮಿಷಿನ್ ಸೇರಿ ಒಂದೊಂದು 1200, 1000 ಹಿಂಗೆ ಎಲ್ಲ ಮಿಷಿನರಿ ಮಾಡ್ತೀವಿ. ಅಂದರೆ ಗೊರಬಲ್ ಮಿಷಿನು ಬರುತ್ತೆ, ಇದು ಬರುತ್ತೆ, ಆಮೇಲೆ ಕನ್ವೇರು ಬರುತ್ತೆ, ಎಲ್ಲ ಮಿಷಿನರಿ ಸೇರಿ ಈ ಥರ ಆಗತ್ತೆ. ನಂದು ಅಲ್ಲಲ್ಲಿ ಬ್ರಾಂಚ್ ಆಫೀಸ್ ಇರೋದ್ರಿಂದ ನಮಗೆ ಅಲ್ಲಿಂದ ಆರ್ಡರ್ ಬರುತ್ತೆ, ಅನುಕೂಲ ಆಗತ್ತೆ. ಆಮೇಲೆ ಡೋರ್ ಡೆಲಿವರಿ ಕೊಡ್ತೀವಿ ನಾವು. ನೋಡಿ ಸರ್, ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ಮಾಡೋದು, ನಾವು ಎಲ್ಲೇ ಹೊರಗಡೆಯಿಂದ ಏನೂ ತರ್ಸೋದಿಲ್ಲ. ರಾ ಮೆಟೀರಿಯಲ್ ತರ್ಸ್ಕೊಳ್ತೀವಿ, ಇಲ್ಲೇ ನಾವು ಎಲ್ಲ ಫಿಟ್ಟಿಂಗ್ ಎಲ್ಲ ಇಲ್ಲೇ ಆಗುತ್ತೆ. ಇಲ್ಲೇ ಆಗ್ತಾ ಇರೋದ್ರಿಂದ ನಮಗೆ ತುಂಬ ಅನುಕೂಲ ಆಗತ್ತೆ. ನೋಡಿ, ಇಲ್ಲೇ ಈ ಜಾಗದಲ್ಲೇ ಫಿಟ್ಟಿಂಗ್ ಮಾಡ್ತೀವಿ, ಇಲ್ಲೇ ರೈತರ ಸಮ್ಮುಖದಲ್ಲೇ ಫಿಟ್ಟಿಂಗ್ ಮಾಡ್ಕೊಡ್ತೀವಿ. ಹೊರಗಡೆಯಿಂದ ನಾವು ಯಾವುದನ್ನು ಮಿಷಿನರಿ ತರ್ಸೋದಿಲ್ಲ.
ಸೊ ಇಲ್ಲೇ ಫಿಟ್ಟಿಂಗ್ ಮಾಡೋದ್ರಿಂದ ರೇಟನ್ನು ನಿಮಗೆ ಕಡಿಮೆ ಹಾಕೊಡೋದು
ಹೌದು, ರೇಟನ್ನು ಕಮ್ಮಿ ಆಗತ್ತೆ, ಕಡಿಮೆ ಆಗತ್ತೆ. ಯಾಕೆಂದರೆ ಮನೆಯವರೇ ಸುಮಾರು ಒಂದು 10-15 ಜನ ಮನೆಯವ್ರು ಇರೋದ್ರಿಂದ ನಮಗೆಲ್ಲ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ. ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಇದೆಲ್ಲ 20 ಬೆಲ್ಟ್ ಕೇಳಿದ್ರಲ್ಲ ಸರ್, 20 ಬೆಲ್ಟ್ ಮಿಷಿನು ಒಂದಕ್ಕೆ ಜಾಯಿಂಟ್ ಮಾಡಿದ್ದೀನಿ.
ಒಂದಕ್ಕೆ ಜಾಯಿಂಟ್ ಏನಕ್ಕೆ ಹಿಂಗೆ ಸರ್?
ಹೌದು, ಒಂದಕ್ಕೆ ಜಾಯಿಂಟ್ ಮಾಡಿದ್ದೀನಿ. ಬನ್ನಿ ಸರ್, ಏನಕ್ಕೆ ಅಂತಂದರೆ ಇವರೆಲ್ಲ ಬಾಡಿಗೆ ಹೊಡೆಯೋರು. ಇದು ಬಾಡಿಗೆ ಪರ್ಪಸ್ಸಿಗೆ ಮಾಡ್ಕೊಂಡ್ರೆ ಬಾಡಿಗೆ ಪರ್ಪಸ್ ಸರ್, ಒಂದರಲ್ಲೇ ಆಗಬೇಕೆಲ್ಲ. ನೋಡಿ ಸರ್, ಉದ್ದಕ್ಕೆ ಜೋಡಿಸಿದ್ದೀನಿ ಇಲ್ಲಿ. ಅದು ಎರಡೂ ಸೇರಿ ಒಂದರಲ್ಲೇ ಅಡಿಕೆ ಬರುತ್ತೆ, ಒಂದರಲ್ಲೇ ಸಿಪ್ಪೆ ಹೋಗುತ್ತೆ.
ಸೊ ಮೋಟ್ರ್ ಎರಡೇ.
ಮೋಟ್ರ್ ಎರಡು ಇರ್ತತೆ. ಎರಡು ಯಾಕೆ ಅಂದರೆ ಸರ್, ಒಂದು ಮಿಸ್ ಆದರೆ ಒಂದು ಆನ್ ಮಾಡ್ಕೋಬೇಕು. ಅಂದರೆ ಕಡಿಮೆ ಪ್ರಮಾಣದಲ್ಲಿದ್ದರೆ ಒಂದು ಆನ್ ಮಾಡ್ಕೊಂಡ್ರೆ ಸಾಕು, ದೊಡ್ಡ ಪ್ರಮಾಣದಲ್ಲಿದ್ದರೆ ಎರಡು ಆನ್ ಮಾಡ್ಕೋಬೋದು.
ಸರ್, ಈ ಥರದ್ದು ಎಷ್ಟು ಹೋಗ್ಬೋದು ಸರ್ ನಿಮ್ಮ ಹತ್ರ?
ಸರ್, ಈ ಥರದ್ದು ಸುಮಾರು ಒಂದು ಹೋಗುತ್ತೆ, ಒಂದು 15 ರಿಂದ 20. ಆಮೇಲೆ ಈಗ ಇವತ್ತಿನ ಯುವಕರಿದ್ದಾರೆ, ಅವರಿಗೆ ತೋಟ ಗೀಟ ಏನಿರಲ್ಲ. ತೋಟ ಗೀಟ ಇಲ್ದಾಗ ಅವರು ಬಾಡಿಗೆ ಹೊಡೆಯೋದು, ಬಾಡಿಗೆ ಹೊಡೆದು ಅವ್ರ ಜೀವನ ಅವರು ಮಾಡ್ಕೊಳ್ಳೋಕ್ಕೆ ಏನು ವ್ಯವಸ್ಥೆ ಬೇಕೋ ಒಂದು 5 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರೆ ತಿಂಗಳಿಗೆ ಬರುತ್ತೆ 1-1.5 ಲಕ್ಷ ಈ ಥರ. ಹೌದು, ಬೆನಿಫಿಟ್ ಇದೆ ಸರ್.
1.5 ಲಕ್ಷ ದುಡಿಬೋದಾ ಸರ್?
ಹೌದು, 1.5 ಲಕ್ಷ ತನಕ ಇದೆ ಸರ್. ಡೈಲಿ ಏನಿಲ್ಲ ಸರ್, ಒಂದು ಗಂಟೆಗೆ 40 ಡಬ್ಬ ಸುಲಿಯುತ್ತೆ, 40 ಡಬ್ಬ ಸುಲಿಯುತ್ತೆ ಸರ್. 40 ಡಬ್ಬ ಕ್ಲೀನ್ ಮಾಡಿಕೊಟ್ರೆ ಅವರಿಗೆ ಒಂದು ಗಂಟೆಗೆ 40 ಡಬ್ಬ ಅಂದರೆ ಒಂದು 100 ಡಬ್ಬ ಅಂತ ತಿಳ್ಕೊಳ್ಳಿ. ಒಂದು ದಿವಸಕ್ಕೆ 100 ಡಬ್ಬ ಅಂದರೆ ಅಲ್ಲಿಗೆ ಒಂದು 5,000 ರಿಂದ 6,000 ರೂಪಾಯಿ ದುಡಿಮೆ ಆಗುತ್ತೆ ಅವ್ರಿಗೆ. 5,000 ರಿಂದ 6,000 ರೂಪಾಯಿ ದುಡಿಮೆ ಆಗುತ್ತೆ.
1 ಲಕ್ಷ ಆಯಿತು ಸರ್, ಆರಾಮಾಗಿ 1 ಲಕ್ಷ ಆಯಿತು.
ಹೌದು ಹೌದು ಸರ್, ಆರಾಮಾಗಿ 1 ಲಕ್ಷ ಆಗುತ್ತೆ. ನೈಟ್ ಆ್ಯಂಡ್ ಟೈಮ್ ಮಾಡಿದ್ರೆ 1-1.5 ಲಕ್ಷ ತನಕ ದುಡಿಮೆ ಬರುತ್ತೆ.
ಸೊ ನೀವು ಇದಕ್ಕೆ ಹಾಕಿರೋ ಬಂಡವಾಳ ನಿಮಗೆ ಒಂದು ವರ್ಷದಲ್ಲಿ ಬಂದ್ಬಿಡುತ್ತೆ.
ಹೌದು ಸರ್, ಒಂದು ವರ್ಷದಲ್ಲಿ ಬಂದ್ಬಿಡುತ್ತೆ.
ಒಂದು ಸೀಸನ್, ಒಂದು ವರ್ಷ ಅನ್ನೋ ಅಲ್ಲ, ಒಂದು ಸೀಸನ್.
ಒಂದು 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 ಸೀಸನಲ್ಲಿ ದುಡ್ಕೊಳ್ತಾರೆ, ಒಂದು ಸೀಸನ್ನಲ್ಲಿ ದುಡ್ಕೊಳ್ತಾರೆ. ಪ್ರತಿ ವರ್ಷ ಒಂದು 500 ರಿಂದ 600 ಗಂಟೆ ಹೊಡೆದ್ರು ಕೂಡ 5 ವರ್ಷ ಮಿನಿಮಮ್ ಹೊಡಿಬೋದು. 5 ವರ್ಷ ಮಿನಿಮಮ್ ಹೊಡೆದ್ರೆ 5 ವರ್ಷಕ್ಕೆ ದುಡ್ಡು ಎಷ್ಟಾಯ್ತು?
5 5 25, 25 ಲಕ್ಷ ಆಯಿತು.
ಹೌದು ಹೌದು, ಈ ರೀತಿ.
5 ಲಕ್ಷ ಇನ್ವೆಸ್ಟ್ ಮಾಡಿ 25 ಲಕ್ಷ ದುಡಿಬೋದು.
ಹೌದು, ಅವರು ಖರ್ಚು ವೆಚ್ಚ ಇರುತ್ತೆ ಬಿಡಿ. ಟೀತ್ ಸೌದಿರುತ್ತೆ, ಟೀತ್ ಹಾಕೋಬೇಕು, ಆಮೇಲೆ ಆಯಿಲು ಗ್ರೀಸು ಬೇರೆ ಬೇರೆ ಇದ್ದೇ ಇರುತ್ತೆ, ಅದೆಲ್ಲ ಮಾಡ್ಕೊಳ್ಳೇಬೇಕು.
ಆಯಿತು ಸರ್, 15 ಲಕ್ಷ ಇರಲಿ.
ಇವತ್ತು ರೈತರು ಬುದ್ಧಿವಂತರಿದ್ದಾರೆ, ಎಲ್ಲ ಪ್ರಮಾಣದಲ್ಲೂ ಬುದ್ಧಿವಂತರಿದ್ದಾರೆ, ಎಲ್ಲದೂ ಮಾಡ್ಕೊಳ್ತಾರೆ. ಈಗ ಕೆಲವಾರು ಬಂದು ಅವರೇ ಐಡಿಯಾ ಹೇಳಿ ಅವರೇ ಮಾಡಿಸ್ಕೊಳ್ತಾರೆ, ಈ ಥರ ಮಾಡಿದ್ರೆ ಬೇಕು ನಮ್ಗೆ, ಈ ಥರ ಬೇಕು ಅಂತ ಅವರೇ ಹೇಳಿ, ಅವ್ರು ಹೇಳಿದ್ಮೇಲೆ ನಾವು ಈ ಥರ ಈ ಥರ ರೆಡಿ ಮಾಡ್ಕೊಡೋದು.
ಹೊಸ ಹೊಸ ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತೀವಿ.
ಹೌದು ಸರ್, ಅವ್ರ ಮಾತಿನ ಮೇಲೆ ನಾವು ಇದನ್ನ ಮಾಡ್ಕೊಂಡೆ ನಾವು ಏನಾದ್ರೂ ಮುಂದಿನ ಪ್ಲಾನನ್ನು ರೆಡಿ ಮಾಡ್ಕೊಳ್ಳೋದು. ಅವ್ರ ಐಡಿಯಾ ತಗೊಳ್ತೀವಿ, ಅವರು ಹೇಳ್ತಾರೆ ನಮಗೆ ಈಗೆಲ್ಲ ಈಗ ಮಾಡಿಕೊಟ್ರೆ ನನಗೆ ಅನುಕೂಲ ಆಗತ್ತೆ ಅಂತಂತ ಹೇಳ್ತಾರೆ.
ಹ್ಞೂ
ನಂದು ಇಷ್ಟು ಪ್ರಮಾಣದಲ್ಲಿ ಅಡಿಕೆ ಆಗತ್ತೆ, ನಂದು ಅಡಿಕೆ ಆದಮೇಲೆ ನಾನು ಮಿಷಿನರಿ ಸುಮ್ಮನೆ ಖಾಲಿ ನಿಲ್ಸಲ್ಲ, ನಾನು ಬಾಡಿಗೆ ಹೊಡಿತೀನಿ, ಬಾಡಿಗೆ ಹೊಡಿತೀನಿ ಅಂತ ಅಂದಾಗ ಮತ್ತೆ ಅವರಿಗೆಲ್ಲ ಅನುಕೂಲ ಆಗಲೇಬೇಕಲ್ವಾ?
ಹೌದು.